Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮ್ಮ ವಸತಿ ಸಚಿವರು ಆಗಿರ್ತಕ್ಕಂಥ ಬಿ ಝೆಡ್ ಜಮೀರ್ ಅಹಮದ್ ಅವರು ಶಿವಮೊಗ್ಗಕ್ಕೆ ಆಗಮಿಸುತ್ತಾ ಇದ್ದಾರೆ. ಸರ್ಕಾರದ ವತಿಯಿಂದ ನಿರ್ಮಿಸಲಾ ನಿರ್ಮಿಸಲಾಗಿರ್ತಕ್ಕಂಥ ಆಶ್ರಯ ಮನೆಗಳನ್ನು ಲಾಟ್ರಿ ಮೂಲಕ ಫಲಾನುಭವಿಗೆ ಹಂಚಬೇಕು ಅಂತ ಏನು ಒಂದು ಕನಸಿತ್ತು, ಅದನ್ನು ನನಸು ಮಾಡಿಕೊಂಡು ನಮ್ಮ ಆಶ್ರಯ ಸಮಿತಿಯ ಸದಸ್ಯರು ನಮ್ಮ ಯೋಗೇಶ್ ಅವರು ಹೋಗಿ ಅವರಿಗೆ ಆಹ್ವಾನವನ್ನು ನೀಡಿದ್ರು. ಅದರ ಸಲುವಾಗಿ ಅವರು ಬಹಳ ವರ್ಷದಿಂದ Shivamogga ಜನರಿಗೆ ಇರ್ತಕ್ಕಂಥ ಒಂದು ಕನಸು, ಫಲಾನುಭವಿಗಳು ಬಹಳಷ್ಟು ಸಾವಿರಾರು ಜನ ಅರ್ಜಿಗಳನ್ನು ಹಾಕಿದ್ರು. ಎರಡ್ ಸಾವಿರ ಹದಿಮೂರರಲ್ಲಿ ನಮ್ಮ ಸರ್ಕಾರದಿಂದಾನೇ ಶುರು ಮಾಡಿರ್ತಕ್ಕಂಥ ಈ ಯೋಜನೆಯನ್ನ ಇವತ್ತು ನಾವು ಎರಡನೇ ಹಂತದ ಆರುನೂರ ಇಪ್ಪತ್ತೈದು ಮನೆಗಳನ್ನ ಹಂಚಬೇಕು ಅಂತ ಹೇಳಿ ಮಾನ್ಯ ಸಚಿವರು ಬಹಳ ಸಂತೋಷದಿಂದ ನಾನೇ ಬಂದು ಎಲ್ಲರಿಗೂ ಕೂಡ ಲಾಟ್ರಿ ಮೂಲಕ ಅವರಿಗೆ ಮನೆಗಳನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಮಂತ್ರಿಯವರಾಗಿರ್ತಕ್ಕಂಥ ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಕೂಡ ಆ ಕಾರ್ಯಕ್ರಮದಲ್ಲಿ ಶಾಸಕರಾಗಿರ್ತಕ್ಕಂಥ ಚನ್ನಬಸಪ್ಪನವರು ಕೂಡ ಭಾಗವಹಿ ಭಾಗವಹಿಸ್ತಾರೆ. ಫಲಾನುಭವಿಗಳು ಏನೇನು ಅರ್ಜಿ ಹಾಕಿದ್ರು ಅವರಿಗೆ ಈಗಾಗಲೇ ಕಾರ್ಪೊರೇಷನ್ ಫೋನಿನ ಮೂಲಕ ಅವರಿಗೂ ಕೂಡ ಆಹ್ವಾನವನ್ನು ನೀಡಿದ್ದಾರೆ. ಕೊಡಬೇಕು ಅಂತ ಇಷ್ಟು ದಿವಸ ನಾವು ಅದನ್ನ ನಿಲ್ಲಿಸಿದ್ವಿ. ಈಗಾಗಲೇ ಆಶ್ರಯ ಸಮಿತಿ ತೀರ್ಮಾನದಂತೆ ಶಾಸಕರ ನೇತೃತ್ವದಲ್ಲಿರ್ತಕ್ಕಂಥ ತೀರ್ಮಾನದಲ್ಲಿ ತೀರ್ಮಾನದಲ್ಲಿ ಈಗಾಗಲೇ ಟೆಂಪರರಿ ಅರೇಂಜ್ಮೆಂಟ್ಸ್ ಎಲ್ಲದೂ ಕೂಡ ಮಾಡಿದ್ದಾರೆ. ಕರೆಂಟ್ ಇರ್ಬೋದು, ನೀರಿನ ಸವಲತ್ತು ಇರ್ಬೋದು ಮಾಡಿದ್ದಾರೆ, ರಸ್ತೆನೂ ಕೂಡ ಮಾಡಿದ್ದಾರೆ. ಇದು ಮೂರನೇ ತಾರೀಕು ಮಾರ್ಚಲ್ಲೇ ಬಹಳ ಅದ್ದೂರಿಯಾಗಿ ಇನ್ನೊಂದ್ಸರಿ ಎಲ್ಲ ಆದ್ಮೇಲೆ ಮಾಡ್ಬೇಕು ಅಂತ ಇದ್ರೆ ಅದು ಫಲಾನುಭವಿಗಳ ಬಹಳ ಒತ್ತಡ ಇದೆ, ಆದಷ್ಟು ಬೇಗ ಕೊಡಬೇಕು ಅಂತ ಹೇಳಿ. ಅವರಿಗೊಂದು ಸಂತೋಷದ ದಿನ, ಅವರಿಗೆ ಒಂದು ಅವ್ರ ಹೆಸರಿಗೆ ಮನೆ ಆದ ತಕ್ಷಣ ನಮ್ಮ ಯಾವಾಗ ಕೀ ಕೊಡ್ತಾರೋ ಅಂತ ಒಂದು ಬಹಳ ಸಂತೋಷದಿಂದ್ದಾರೆ. ಹಾಗಾಗಿ ಆ ಬಹಳ ಒಂದು ಬೇಗ ಮಾಡಬೇಕು ಅಂತ ಆ ದಿನವನ್ನು ನಿಗದಿ ಮಾಡಿದ್ದಾರೆ.
ಈ ಜನರಿಗೆ ಬೇಕಾದಂತ ಸೌಲಭ್ಯಗಳನ್ನು ಕೊಡಬೇಕಾಗಿದೆ, ಬಸ್ಸಿನ ಸೌಕರ್ಯ ಮಾಡಬೇಕಾಗಿದೆ, ಜೊತೆಗೆ ಅಲ್ಲಿ ಆಸ್ಪತ್ರೆ ಮಾಡಬೇಕಾಗಿದೆ, ಶಾಲೆ ಮಾಡಬೇಕಾಗಿದೆ. ಈ ತರದ ಎಲ್ಲ ರೀತಿಯ ಒಂದು ಸೌಲಭ್ಯಗಳನ್ನ ಕೊಡೋದಕ್ಕೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ಸರ್ಕಾರ ಇವತ್ತು ನಮ್ಮ ಶಾಸಕರಾದಂಥ ಶ್ರೀಮತಿ ಬಲ್ಕೀಸ್ ಬಾನು ಅವರು ಈ ಬಗ್ಗೆ ವಿವರವಾದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಸಹ ಪಕ್ಷದ ವತಿಯಿಂದ ನಮ್ಮ ಒತ್ತಾಯ ಏನು ಅಂತ ಹೇಳಿದ್ರೆ, ನಮಗೆ ಏನು ಇನ್ನೂ ಮನೆಗಳು ಆಗ್ಬೇಕಾಗಿದೆ ಅದೆಲ್ಲ ಆ ಗುತ್ತಿಗೆದಾರರ ಹತ್ರ ತಕ್ಷಣ ಮಾಡಿಸುವಂತ ಕೆಲಸ ಮಾಡಬೇಕು. ಅದಕ್ಕೆ ಏನಾದ್ರೂ ಹಣ ಬೇಕಾದ್ರೆ ಹಣವನ್ನ ಸರ್ಕಾರದಿಂದ ಬಿಡುಗಡೆ ಮಾಡುವಂತ ಕೆಲಸವನ್ನು ಮಾಡಿ ನಾವು ಬರಬೇಕಾಗಿದೆ. ಆ ಪೈಪ್ ಲೈನ್ ಕೆಲಸ ನಡೀತಾ ಇದೆ. ಈಗ ತಾತ್ಕಾಲಿಕವಾಗಿ ಜೂನ್ಗೆಲ್ಲ ಅದು ಆ ಕಾರ್ಯಕ್ರಮ ಪರ್ಮನೆಂಟ್ ಸೊಲ್ಯೂಷನ್ ಬರುತ್ತೆ. ಈಗ ಮತ್ತೆ ಮೂರು ಬೋರ್ವೆಲ್ಗಳನ್ನ ಮಾಡಿ ಆ ಬೋರ್ವೆಲ್ ಕನೆಕ್ಷನ್ ಎರಡು ಎಕ್ಸ್ಟ್ರಾ, ಅದೇ ಎರಡು ಎಕ್ಸ್ಟ್ರಾನು ಕೊಟ್ಟಿದ್ದಾರೆ ಈಗಾಗಲೇ.